ಕಾಗವಾಡ ಹೊಟೇಲ್‌ಗಳ ಮೇಲೆ ತಹಸೀಲ್ದಾರ್ ದಾಳಿ, 22 ಗೃಹೋಪಯೋಗಿ ಸಿಲಿಂಡರ್ ವಶಕ್ಕೆ. ಕಾಗವಾಡ ಪಟ್ಟಣದಲ್ಲಿ ಕೆಲ ಹೋಟೆಲ್ಗಳಲ್ಲಿ ಗೃಹ ಬಳಕೆಯ ಗ್ಯಾಸ್ ಸಿಲಿಂಡರ್ಗಳನ್ನು ವಾಣಿಜ್ಯ ಉಪಯೋಗಕ್ಕಾಗಿ ಬಳಸುತ್ತಿದ್ದ ಕುರಿತು ಕಂಡುಬಂದ ಹಿನ್ನೆಲೆಯಲ್ಲಿ ತಹಸೀಲ್ದಾರ್ ರಾಜೇಶ್ ಬುರ್ಲಿ ನೇತೃತ್ವದಲ್ಲಿ ಆಹಾರ ಇಲಾಖೆ ಅಧಿಕಾರಿ ಸಂಗಮೇಶ್ ಬಾಗೇವಾಡಿ ದಾಳಿ ನಡೆಸಿ 22 ಸಿಲಿಂಡರ್ಗಳನ್ನು ವಶಕ್ಕೆ ಪಡೆದುಕೊಂಡು ಕ್ರಮ ಜರುಗಿಸಿದ್ದಾರೆ. ಗುರುವಾರ ದಿನಾಂಕ 16ರಂದು ಪಟ್ಟಣದ ಮುಖ್ಯ ಮಾರ್ಗದಲ್ಲಿರುವ ಕೆಲ ಹೋಟೆಲ್ಗಳಲ್ಲಿ ಗೃಹ ಉಪಯೋಗ ಸಿಲಿಂಡರ್ಗಳು ಬಳಕೆಯಾಗುತ್ತಿರುವ ಕುರಿತು ತಹಸೀಲ್ದಾರ್ ಅವರ ಗಮನಕ್ಕೆ ಬಂದಾಗ ಆಹಾರ ಇಲಾಖೆಯ ಸಂಗಮೇಶ್ ಬಾಗೇವಾಡಿ ಇವರ ನೇತೃತ್ವದಲ್ಲಿ ಹೋಟೆಲ್ಗಳ ಮೇಲೆ ದಾಳಿ ನಡೆಸಿ 22 ಸಿಲಿಂಡರ್ಗಳು ವಶಕ್ಕೆ ಪಡೆದುಕೊಂಡಿದ್ದಾರೆ. ಈ ವೇಳೆ ತಹಸೀಲ್ದಾರ್ ರಾಜೇಶ್ ಬುರ್ಲಿ ಮಾತನಾಡಿ, ಗೃಹ ಉಪಯೋಗಿ ಸಿಲಿಂಡರ್ಗಳನ್ನು ವಾಣಿಜ್ಯ ಬಳಕೆಗೆ ಬಳಸಿದ್ದಲ್ಲಿ ಅಂತವರ ಮೇಲೆ ಸನ್ 2000ರ ಆದೇಶದ ಪ್ರಕಾರ ಕಲಂ ನಂಬರ್ 3(1)(c) ನಿಯಮಗಳು ಉಲ್ಲಂಘನೆಯ ಪ್ರಕಾರ ಕ್ರಮ ಜರುಗಿಸಿ ಚಿಕ್ಕೋಡಿ ಉಪವಿಭಾಗೀಯ ಅಧಿಕಾರಿಗಳಿಗೆ ವರದಿ ಸಲ್ಲಿಸಲಾಗುತ್ತಿದೆ. ತಪ್ಪಿತಸ್ಥರಿಗೆ ಸುಮಾರು 10,000 ರೂಪಾಯಿಗಳ ದಂಡ ವಿಧಿಸಲಾಗುತ್ತಿದೆ ಎಂದು ತಿಳಿಸಿದ ಅವರು, ತಾಲೂಕಿನ ಇನ್ನುಳಿದ ಹಳ್ಳಿಗಳಲ್ಲಿ ಇದೇ ರೀತಿ ಗೃಹ ಉಪಯೋಗಿ ಸಿಲಿಂಡರ್ಗಳು ಬಳಸುತ್ತಿರುವ ಬಗ್ಗೆ ಮಾಹಿತಿ ಲಭ್ಯವಾಗುತ್ತಿದ್ದು, ಸ್ಥಳೀಯ ಗ್ರಾಮ ಆಡಳಿತಾಧಿಕಾರಿಗಳು ಇಂಥವರ ಮೇಲೆ ಕ್ರಮ ಜರುಗಿಸಲು ಆದೇಶ ನೀಡಲಾಗಿದೆ ಎಂದರು. ಈ ಸಮಯದಲ್ಲಿ ಆಹಾರ ಇಲಾಖೆಯ ಅಧಿಕಾರಿ ಸಂಗಮೇಶ್ ಬಾಗೇವಾಡಿ, ಗ್ರಾಮ ಆಡಳಿತಾಧಿಕಾರಿ ಕೆಪಿ ಬಡ್ಗೇರ್, ಇಂಡಿಯನ್ ಆಯಿಲ್ ಸಂಸ್ಥೆಯ ಸಿಬ್ಬಂದಿ ಸುನೀಲ್ ಮಾಂಜ್ರಿ ಉಪಸ್ಥಿತರಿದ್ದರು.
ಅದನ್ನ ಅರ್ಥ ಮಾಡ್ಕೋಬೇಕು. ಇನ್ ಮುಂದೆ ನೀವು ಏನ್ ಮಾಡ್ಬೇಕಂತಂದ್ರೆ ಡೊಮೆಸ್ಟಿಕ್ ಯೂಸ್ ಮಾಡ್ಬೇಕು. ನೆಕ್ಸ್ಟ್ ಟೈಮ್ ಏನಾದ್ರು ಬಂದು ನಾನು ಏನಾದ್ರು ಸಿಕ್ತು ಅಂತಂದ್ರೆ ಅವಾಗ ಮುಂದಿನ ಕ್ರಮ ಬೇರೆ ಆಗ್ತದೆ. ಎಚ್ಚರಿಕೆ ಕೊಡ್ತಾ ಇದ್ದೀನಿ ಅಷ್ಟೇ.
ಇದ್ರದ್ದು ಏನ್ ಹೇಳ್ರಲ್ಲ, ದಂಡ ಗಿಂಡ ಏನ್ ಆಕೈತಿ ಒಂದ್ ಸ್ವಲ್ಪ ಎಲ್ಲಾರ್ಗಿಂತ ಎಲ್ಲಾರ್ಗು ಗೊತ್ತಾಗ್ಲಿ ಅದಕ್ಕೆ.
ಇದು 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 ಇದೊಂದು ಇದು
ಇವತ್ತು ಎಷ್ಟ್ ಮಾಡ್ರಿ ಇವ?
ಇವತ್ತು ಒಟ್ಟು 14 ಹೋಟೆಲ್
ಟೋಟಲ್ 13 ಆಯ್ತು.
ಹೋಟೆಲ್ ಕಾಗವಾಡ ತಾಲೂಕಿನ ಕಾಗವಾಡ ಸಿಟಿಯಲ್ಲಿ ಸುಮಾರು 13 ಹೋಟೆಲ್ಗಳಲ್ಲಿ ಅಕ್ರಮವಾಗಿ ಮನೆಗೆ ಯೂಸ್ ಮಾಡುವಂತ ಸಿಲಿಂಡರ್ಗಳನ್ನ ಯೂಸ್ ಮಾಡ್ತಾ ಇದ್ರು. ಇದು ಆಕ್ಚುಲಿ ಕಾನೂನಲ್ಲಿ ಅಪರಾಧ. ಇಲ್ಲಿ ಡೊಮೆಸ್ಟಿಕ್ ಆಗಿರ್ತಕ್ಕಂಥ ಸಿಲಿಂಡರ್ನ ಯೂಸ್ ಮಾಡಬೇಕಾಗಿತ್ತು. ಸೊ ಅವ್ರಿಗೆ ಎಚ್ಚರಿಕೆ ಕೊಟ್ಟು ಇವಾಗ ನಾವು 13 ಹೋಟೆಲಿಂದ ಒಟ್ಟು 21 ಸಿಲಿಂಡರ್ಗಳನ್ನ ಜಪ್ತು ಮಾಡಿ ಈಗ ರಿಕವರ್ ಮಾಡ್ತಾ ಇದ್ದೀವಿ. ಇದು ಇಂಡಿಯನ್ ಆಯಿಲ್ ಅವ್ರಿಗೆ ಹ್ಯಾಂಡ್ ಓವರ್ ಮಾಡಿ ನಾವು ಜಿಲ್ಲಾಧಿಕಾರಿಗಳಿಗೆ ವರದಿ
ಇನ್ನು ಉಳಿದ ಹೋಟೆಲ್ದವ್ರಿಗೆ ಏನ್ ಹೇಳ್ತೀವಿ?
ಅವ್ರಿಗೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಇದು ಇವ್ರದ್ದು ಅಷ್ಟೇ ಅಲ್ಲ, ಕಾರ್ಯಾಚರಣೆ ನಿರಂತರವಾಗಿ ಕಾರ್ಯಾಚರಣೆ ಇರ್ತದೆ. ಅವರು ಎಚ್ಚರಕೊಂಡು ಎಲ್ಲ ಇದು ಮಾಡ್ತಾರೆ.
Punch ನ್ಯೂಸ್ಗಾಗಿ ಕಾಗವಾಡದಿಂದ ಬಸವರಾಜ್ ತಾರ್ದಾಳೆ.